ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Ambikavya YouTube channel.
Hi ಎಲ್ಲರಿಗೂ ನಮಸ್ತೆ.
ಇವತ್ತು ನಮ್ಮ ಅಮ್ಮನ ಮನೆಯಿಂದ ನಾವು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಎಸ್, ಇವತ್ತು ನಮ್ಮ ಪಾಪುಗೆ ಕಿವಿ ಚುಚ್ಚಿಸೋ ಶಾಸ್ತ್ರ ಮಾಡ್ತಾ ಇದ್ದೀವಿ. ಅದರಿಂದ ನಾವು ಆಲ್ರೆಡಿ ಅಲ್ಲಿ
ಶಾಸ್ತ್ರ ಅಂದ್ರೆ ಏನು ದೊಡ್ಡದೇನಿಲ್ಲ, ಇಲ್ಲಿಂದ ತಗೊಂಡೋಗಿ ಅಲ್ಲಿ ಹೋಗಿ ಚುಚ್ಚಿಸೋದಷ್ಟೇ.
ಚುಚ್ಚಿಸೋದು, ಚುಚ್ಚಿಸೋದು. ಸೊ ಅದು ಚುಚ್ಚಿರೋದನ್ನ ನಾನು ಹಾಗೆ ಹಾಕಿದ್ದೀನಿ. ಸೊ ಅದಕ್ಕೆ ನಾನು ಯಾವುದೇ ರೀತಿ ವಾಯ್ಸ್ ಕೊಡೋಕೆ ಹೋಗಲ್ಲ. ಸೊ ಅದನ್ನು ನೋಡ್ಕೊಂಡು ಬನ್ನಿ, ನೋಡ್ಕೊಂಡು ಬಂದ್ಮೇಲೆ ಸಿಗೋಣ ಆಯಿತಾ? ನೋಡ್ಕೊ ಬನ್ನಿ.
ಈಗ ಅವನ ಗಟಾರಿ
ನೀಟಾಗಿ ಬಟ್ಟೆಲ್ಲ ಎಳಿ.
ಏನು ಮಾಡೋದು ಇದು ಯಾಕು?
ಅಷ್ಟೇ.
ಅದು ಹಂಗೆ ಒಂಚೂರು ತಳಗನೆ.
ಈ ಸುಮ್ಮನೆ ಕಿವಿ ಕೊಡಕತ್ತಾರ ಲೋಡ್ ಹೆಂಗ್ ಕಿವಿ ಕೊಟ್ಟಾನ
ಮಾರ್ಕ್ ನೋಡಿ, ಲೆವೆಲ್ ಮಾಡ್ಕೊಳ್ಳಿ.
ಏ ಟೆನ್ಷನ್ ತಗೋಬೇಡ.
ಲೆವೆಲ್ ಐತಾ? ಮಾರ್ಕ್ ಮಾರ್ಕ್ ಈ ಕಡೆ
ಎರಡು ನೋಡಿ ಲೆವೆಲ್ ನ್ಯಾರ.
ಹಾಂ ಕರೆಕ್ಟ್ ಐತಿ. ಮೇಲೆ ಒಳಗಡೆ ಒಳಗಡೆ ಹಾಂ ಸ್ವಲ್ಪ ಚೂಪ್ ಮಾಡ್ರಿ ಅದನ್ನ ಸ್ವಲ್ಪ.
ನೀಟಾಗಿ ಎಲ್ಲ ಫುಲ್ ಅಂತ ಮಾಡಿ ಇನ್ಸ್ಟಾಗ್ರಾಮ್ ಹಾಕ್ತಾರಂತ.
ಬಿಡು ನೀನು ಹತ್ರ ಹೋಗು ಸ್ವಲ್ಪ. ಏನು ಅಳ್ತಾನ ಸ್ವಲ್ಪ ಅಷ್ಟೇ ಹೋಗು, ಒಂದೇ ಸರಿ ಅಲ್ದ
ನಗೋ ನಗು
ನಗು ಜೋರಾಗಿ ನಗು.
ಭಾಳ ಚೂಪ್ ಮಾಡಿ ಚುಚ್ತಾರಲ್ಲ, ಚೂಪ್ ಮಾಡ್ತಾರ ಅಷ್ಟೊಂದು ಎಳೆದಿರುತ್ತಲ್ಲ.
ನಗು ಜೋರಾಗಿ.
ವಿಷ್ಣು
ಕೃಷ್ಣ ಅಲ್ಲಿ ಅಲ್ಲೋಡಲ್ಲಿ ಕ್ಯಾಮ್ರಾ ನೋಡು, ಕ್ಯಾಮ್ರಾ ಅಲ್ಲಿ.
ಅಲ್ಲ
ಅಳಬಾರ್ದಲ್ಲ ಚಿನ್ನಿ, ಅಳಬಾರ್ದು. ಹಾಂ
ನನಗೆ ಟೆನ್ಷನ್ ಇಲ್ಲ, ನೀವು ಯಾಕೆ ಬಂದಿದ್ದೀರ ಅಂತ ಕೇಳಿ.
ಕರೆಕ್ಟಾಗಿ ಕುಣ್ಸ್ಕೊ ಫಸ್ಟು, ಕುಣ್ಸ್ಕೊ ನೀಟಾಗಿ, ಮಧ್ಯದಲ್ಲಿ ನೀಟಾಗಿ ಕುಣ್ಸ್ಕೊ.
ಬಸ್ಸ ನಿನ್ ಫೋನ್ ಮಾಡ್ತೀನಿ.
ಕಿರ್ಚ್ಬೇಡ್ರಿ ಎಲ್ಲ ಅಂತ ಟೈಮಲ್ಲಿ ಅವ್ನು ಆಟಾಡಿಸ್ಬೇಕು.
ಎಲ್ಲ ಹೆಂಗೆ ಹೆಂಗೆ ಮಾಡ್ಬೇಕು.
ಅದೆಲ್ಲ ಬಿಡು.
ಬಲಗಡೆ ಚುಚ್ತಾರ ಫಸ್ಟು.
ಅಣ್ಣ ನೀನು ರೀಲ್ಸ್ ಮಾಡ್ಕೋ.
ಫೋಟೋ ಹೊಡೆಯೋನು ಮತ್ತೆ ಕರ್ಕೊ ಕರ್ಕೊಂಬರ್ಬೇಕು. ಎಲ್ಲ ವಿಡಿಯೋ ಫೋಟೋ ಎಲ್ಲ ಅವನೇ ಅವರೇ ಹೊಡಿತಿದ್ರಲ್ಲ, ಐನೂರು ಸಾವಿರ ರೂಪಾಯಿ ಕೊಟ್ಟು.
ಇಲ್ಲೇ ಮಾಡ್ತಾನೆ ಬಿಡು, ಕಮರಂಗ ಜಾಸ್ತಿ.
ಮಲ್ಸ್ಕೊಂಡ
ಬಾ, ತಲೆ
ಪ್ಲೀಸ್.
ಹಿಂಗ ಹಿಂಗ ಮಾಡು.
ಆಟಾಡ್ಸು,
ಕಾಫಿ ಬಡಿಸ್ಬೇಕು.
ಅಲ್ಲಾಡಿಸ್ಬಾರ್ದು. ಒಂದು ಐದು ನಿಮಿಷ ಈ ಕಡೆ ಬಾ, ಈ ಕಡೆ ಬಾ.
ಅಲ್ಲಾಡಿಸ್ಬಾರ್ದು ವಿಷ್ಣು.
ಎಲ್ಲ ಬೇಡ.
ಆಯ್ತು.
ಕಾಲಿನಿಂದ ಬಾ ಹಿಂಗೆ.
ಹಿಂಗೆ ನಿಂದ್ರಸು, ಪರವಾಗಿಲ್ಲ, ನಿಂದಿರ್ತಾನ ಬಿಡ್ರಿ ಅವನು.
ಮಲಸ್ಕೊ,
ಹಾಂ, ನಿಂದ್ರಸು.
ಹಿಂಗೆ.
ಮಲಸ್ಕೋಬೇಕು, ಮಲಸ್ಕೋಬೇಕು.
ಹಿಡ್ಕೋ, ಸೈಡ್ ನಾನು ಇಟ್ಕೊಂತೀನಿ.
ನೀವು ತಲೆ
ಓಯ್,
ಎಲ್ಲ ಬೇಡ.
ಇದು ಇಟ್ಕೊಳ್ಳಿ,
ಏನು?
ಹಾಂ, ಹಿಂಗ.
ಸರಿ ಆಯ್ ಮಂಜಾನ ಹಿಡ್ಕ.
ಸೈಡು. ಅಲ್ಲಿ ದಕ್ಷಿಣ ಇಡ್ಬೇಕಿತ್ತ ಒಂದು. ವಿಷ್ಣು ಚಿನ್ನಿ,
ನೀವು ಕೈ ಮತ್ತೆ ಕಾಲು ಇಟ್ಕೊಳ್ಳೋಣ, ನೀವು ಬರೀ ತಲೆ ಇಟ್ಕೊಳ್ಳಿ.
ಹ್ಮ್
ವಿಷ್ಣು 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 ವಿಷ್ಣು.
ಗುಂಡ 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 ಗುಂಡ
ಗಟ್ಟಿ ಇಟ್ಕೋಬೇಕು,
ಹ್ಮ್
ಗುಂಡ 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 ಗುಂಡ.
ಅಲ್ಲಾಡಿಸ್ಬಾರ್ದು. ಮುಂದೆ ಬನ್ನಿ, ಕೈ ಬಿಡಿ, ಸೈಡ್ ಬರೀ ಇಲ್ಲಿ ಇಟ್ಕೊಳ್ಳಿ ಇಷ್ಟೇ.
ಅಯ್ಯ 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 ಅಯ್ಯ.
ವಿಷ್ಣು ಬಂಗಾರಿ.
ಇಲ್ಲ ವಿಷ್ಣು, ವಿಷ್ಣು
ಓ ಖುಷಿ ಕಟ್ತಾನೆ.
ಉಸಿರು ಕಟ್ತಿದ್ದಾನೆ.
ಇಲ್ಲ ಇಲ್ಲ, ಅಮ್ಮ ಅಮ್ಮ ಒಂದೇ.
ಗಟ್ಟಿ ಇಟ್ಕೋಬೇಕು, ಅಲ್ಲಾಡಿಸ್ಬಾರ್ದು.
ಓಯ್ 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 ಓಯ್.
ಇಲ್ಲ ಇಲ್ಲ ಬಿಡು. ಅಮ್ಮ, ನನ್ನವ ನನ್ನವ, ಓ ಅಮ್ಮ, ನನ್ನಪ್ಪ ನನ್ನಪ್ಪ.
ಹಾಂ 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 ಹಾಂ.
ಬನ್ನಿ, ಕೈ ಬಿಡಿ. ನೀವು ಸೈಡ್ ಸೈಡ್ಗೆ ಬನ್ನಿ, ನೀವು ಸೈಡ್ಗೆ ಬನ್ನಿ ಸಾಕು.
ಏನು?
ಅಪ್ಪ ವಿಷ್ಣು ಚಿನ್ನಿ, ಅಳ್ಬಾರ್ದು ವಿಷ್ಣು. ಆಗೋಯ್ತು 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 ಆಗೋಯ್ತು
ಅವ್ವ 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 ಅವ್ವ, ನನ್ನವ್ವ ನನ್ನವ್ವ, ಎಲ್ಲ ಬಿಡು ಅಪ್ಪ ಅಪ್ಪ ಅಮ್ಮ ಅಮ್ಮ.
ಆಗೋಯ್ತು.
ಸ್ವಲ್ಪ ತಡ್ಕರಿ, ಹಿಂಗ ಮಾಡ್ತೈತೆ. ಅಯ್ಯೋ ಅಮ್ಮ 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 ಅಮ್ಮ, ಎಲ್ಲ ಬಿಡು. ಇಲ್ಲ ಇಲ್ಲ ಇಲ್ಲ.
ಒಂದು ಐದು ನಿಮಿಷ ಬಿಡು.
ಅಲ್ಲಾಡಿಸ್ಬೇಡ ವಿಷ್ಣು ಚಿನ್ನಿ, ಅಳಬಾರ್ದು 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 ವಿಷ್ಣು ವಿಷ್ಣು ವಿಷ್ಣು.
ಈ ಕಡೆ ತಿರುಗಿಸ್ಕೊಳ್ಳಿ.
ಸ್ವಲ್ಪ ಹಿಂಗ.
ಬಾರ ಬಾರು ಬಾರು.
ನೀವು ಸೈಡ್,
ಹ್ಞೂ ಹ್ಞೂ ಹ್ಞೂ.
ನೀವು ಈ ಸೈಡ್ ಬನ್ನಿ.
ಓನಪ್ಪ, ಬಾ ಬಾ ಬಾ.
ಕೊಡಿ ಒಂದು ನಿಮಿಷ
ಈ ಒಂದೇ ಸತಿ ಹಾಕ್ಬೇಕು.
ವಿಷ್ಣು, ಒಂದೇ ಸತಿ ಇಲ್ಲ.
ಈ ಕಡೆ ಬನ್ನಿ, ನೀವು ಈ ಸೈಡ್ ಬನ್ನಿ.
ಹಾಂ, ಏನು?
ಎಲ್ಲ ಬಿಡಮ್ಮ ಗುಂಡ. ಅವ್ವ ನನ್ನವ್ವ ನನ್ನವ್ವ ನನ್ನವ್ವ.
ಯಾಕೋ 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 ಬಂಗಾರಿ, ಯಾಕಪ್ಪ?
ಇಲ್ಲಿ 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 ಇಲ್ಲಿ. ಇಲ್ಲ ಇಲ್ಲ, ಅಳಬಾರ್ದು
ಕತ್ತಿಡ್ಕೋ.
ಗಟ್ಟಿ ಇಟ್ಕೋಬೇಕು.
ಅಳಬಾರ್ದು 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 ಅಳಬಾರ್ದು.
ಇಲ್ಲ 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 ಇಲ್ಲ.
ಆಯ್ತು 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 ಆಯ್ತು, ಹಾಗೆ ಹೋಯ್ತು ಹಾಗೆ ಹೋಯ್ತು ಹಾಗೆ ಹೋಯ್ತು
ಹಾಂ. ಏಯ್
ಇಲ್ಲ ಬೇಡ, ಇಲ್ಲ ಬೇಡ. ಬಾ ಬಾ ಬಾ
ಹಾಗೆ ಹೋಯ್ತು, ಅಳ್ಬಾರ್ದು.
ಏಯ್, ವಿಷ್ಣು ವಿಷ್ಣು ವಿಷ್ಣು.
ಬಾ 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 ಗುಂಡ.
ಇಲ್ಲಿ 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 ಆರದು ಆರಮ್ಮ ಆರುದು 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 ಆರುದು.
ಓಯ್ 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 ಏಯ್
ಅಲ್ಲ ಅಲ್ಲು ಅಲ್ಲು ವಿಷ್ಣುಗೆ ಅಲ್ಲಿ ಬರ್ತದೆ. ಅಲ್ಲು
ಯವ್ವ ಯವ್ವ.
ಅಲ್ಲು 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 ಅಲ್ಲು.
ಓಯ್ ಓಯ್ ಓಯ್. ಚಿನ್ನಿ.
ಮಂಜ ಐತೆ, ಹೊರಗೆ ಎತ್ಕೊಂಬಂದ್ಬಿಡ. ಆದ್ಗಳ ನೀನೇ ಎತ್ಕೊಂಬ. ಯವ್ವ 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 ನನ್ನವ್ವ.
ಯವ್ವ ಅವ್ವ. ಯಾರಿದು ಯಾರಿದು?
ಅಮ್ಮ ಅಮ್ಮ ಅಮ್ಮ, ಆಯ್ತಮ್ಮ ಆಯ್ತಮ್ಮ.
ಸೆಕೆ ಆಯ್ತದ ನನಗೆ.
ನನ್ನವ್ವ.
ಕುರುಸ್ಕೊ ಮಂಜ ಎತ್ಕೊಂಬ ಇಲ್ಲ ಆಚೆ.
ಕಾಲ್ ಮುಂದೆ.
ಓನ ಓ ಓನಂತ ಅಳತನ ಆಚೆ ಬರ್ತೀಯ ನೀನು ಅದಕ್ಕೆಲ್ಲ
ಓ ವಿಷ್ಣು ವಿಷ್ಣು ಯಾಪ.
ಓ ಮನೋಜಂಟಿ.
ಆಯ್ತಣ್ಣ
ಎತ್ಕೊಂಬ ಎತ್ಕೊಂಬ.
ಬಿಡ ನೀನು ಯಾಕೆ ಉಸಿರು?
ಏ ತಡಿ, ಇನ್ನೇನು ಬೆಲ್ಲ ಏನೋ ತಡಿ ತಡಿ ತಡಿ,
ಏ ಇರು ಇರು.
ಬೆಲ್ಲ
ಬೆಲ್ಲ ತಿನ್ಸು.
ಪುಡಿ ಮಾಡಿ ತಿನ್ಸ್ಬೇಕಲ್ಲ.
ಸೈಲೆಂಟ್ ಆದ
ನಾ ತಿನ್ಸ್ಲಾ, ಅವನಿಗೆ ತಿನ್ಸ್ಲಾ?
ಅಯ್ಯೋ, ಮಂಜುಗೆ ಕೊಡು ತಿನ್ಸು.
ಏ ಸ್ವಲ್ಪ ತಿನ್ಸ. ಪುಡಿ ಮಾಡು, ಪುಡಿ ಮಾಡು ಕೈ ನಂಗೆ.
ಏನಾಗಲ್ಲ ತಿನ್ಸು.
ಏನದ?
ಬೆಲ್ಲ ಬೆಲ್ಲ. ಹಾಂ ಹಾಂ ಓನು ಹೋಗಲ್ಲ ಬಿಡು.
ಇಲ್ಲ ಮತ್ತಿನ್ ಚಿನ್ನಿ ಬೆಲ್ಲ, ಚಿನ್ನಿ ಬೆಲ್ಲ.
ಅದು ದುಡ್ಡೋದು ಬಿಡವಲ್ಲ ತಳ. ನೀನು ಸ್ವಲ್ಪ ತಿಂದ್ಬಿಡು. ಕಾಸು ಕೊಟ್ರ?
ಸೈಲೆಂಟ್ ಆದ.
ಎಲ್ಲ ಕೊಟ್ರಾ? ಹೋಗೋಣ.
ಕಾಸು ಒಂದ್ ಸ್ವಲ್ಪ ಏ ಅದನ್ನ ಬಜ್ಜಿ
ಇಲ್ಲ ಇಲ್ಲ, ಗಟ್ಟಿ
ಹಾಯ್ ಗಾಯ್ಸ್, ನೋಡಿ ಪಾಪ ಎಷ್ಟು ಹೆವಿ ಹತ್ಬಿಟ್ಟ.
ಸೈಲೆಂಟ್ ಆದ ನೋಡಿ, ಎಷ್ಟು ಬೇಗ ಅಳೋದು ನಿಲ್ಸೋದೇ ಇಲ್ಲ ಹುಡುಗರು.
ಅಷ್ಟೇ ಸುಮ್ಮನೆ.
ಹಾಯ್
ಏಯ್, ಇದು ಮಾಡಕ್ಕಲ್ಲ ಮಚ್ಚಿ.
ಬೇಡ ಬಿಡು, ಸಾಕು.
ಅಪ್ಪಿ ಇನ್ನೂರ ಒಂದ್ ರೂಪಾಯಿ, ಒಂದ್ ರೂಪಾಯಿ.
ಇನ್ನೂರ ಒಂದು ರೂಪಾಯಿ, ಒಂದು ರೂಪಾಯಿ, ಒಂದು ರೂಪಾಯಿ,
ಇಲ್ಲಿ ನೂರು ರೂಪಾಯಿ ಕೊಡು. ಒಂದು ರೂಪಾಯಿ ಒಂದು ರೂಪಾಯಿ ಐತೆ ಚೇಂಜ್ ಯಾರ ಕಡೆನಾ?
ಒಂದು ರೂಪಾಯಿ ಕೊಡ್ರು.
ಹಾಯ್
ಅಮ್ಮ ಅಮ್ಮ ಕೊಡು. ಅಲ್ಲ ಬೇಡ, ಚುಚ್ಚು ಕೊಡಂಗಿಲ್ಲ ಅವ್ರಿಗೆ.
ಬಂಗಾರು ಬಂಗಾರು.
ಇದೆಲ್ಲ ತಿನ್ನಕತ್ತೇನ.
ಬಿಡ ಇಲ್ಲಿ.
Is complete video ನೋಡಿದ್ರಿ ಅಂತ ಅನಿಸುತ್ತೆ. ಒಂಥರ ಬೇಜಾರಾಯಿತು ಅವ್ನು ಅತ್ತಾಗ. ನನಗೆ ಎಲ್ಲಿ ತುಂಬ ಅಳು ಬಂದ್ರಾಗ ಶುರು ಆಗಿದೆ ಅಂತಂದರೆ, ಫಸ್ಟ್ ಅವ್ನಿಗೆ ಸುಸ್ತಾಗ ಅವ್ನು ಉಸಿರು ಎಳ್ಕೊತಾನೆ. ಸೊ ಅವಾಗ ಎಲ್ಲಿ ಉಸಿರು ಕಟ್ಬಿಡ್ತಾನೋ ಅಂತ ಫುಲ್ಲು ಭಯ ಆಗ್ಬಿಟ್ಟಿತ್ತು ನನಗೆ. ಸೊ ಅದರಿಂದ ಸ್ವಲ್ಪ
ಆಲ್ರೆಡಿ ಹತ್ಬಿಟ್ಟವ್ರೆ ಇವಳು, ನಮ್ಮಮ್ಮ, ಯಪ್ಪ, ನಮಗೆ ಇವ್ರು ಅಳೋದು ನೋಡೋಕ್ಕಾಗಲ್ಲ.
ಆ್ಯಕ್ಚುಲಿ ನಮ್ಮಮ್ಮ ಬರಬೇಕಿತ್ತು. ಸೊ ನನ್ನ ತಮ್ಮನ ತೊಡೆ ಮೇಲೆ ಕುಣಿಸಿದ್ರು. ಬಟ್ ನಮ್ಮಮ್ಮಂಗೆ ಕೆಲಸದಲ್ಲಿ ರಜಾ ಕೊಡಲ್ಲ ಅಂತ ಹೇಳಿದ್ರು. ಯಾಕಂತಂದರೆ ನಂದು ಬಾಣ್ತನ ಮಾಡ್ಬೇಕಾದ್ರೆ ನಮ್ಮಮ್ಮ ರಜಾ ಹಾಕಿದ್ದಾರೆ, ಆರು ತಿಂಗಳು ರಜಾ ಹಾಕಿದ್ದಾರೆ. ಸೊ ಅದರಿಂದ ಅವ್ರು ರಜಾ ಕೊಡಲ್ಲ ಅಂತ ಹೇಳಿದ್ರು.
ಅದಕ್ಕೋಸ್ಕರ.